ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹೇಳಿ ಸರ್.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ, ವೈಟ್ ಕಲರು ಟೊಯೋಟಾ ಫಾರ್ಚುನರ್.
ಹೌದು.
ಏನೈತ್ರಿ ಮಾಡಲು?
ಎರಡು ಸಾವಿರದ ಇಪ್ಪತ್ತ್ಮೂರು.
ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಸಿಂಗಲ್ ಓನರು.
ಫಸ್ಟ್ ಓನರ್ದಾಗ ಐತ್ರಿ, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು.
ರನ್ನಿಂಗಲ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
ಐವತ್ತೊಂಬತ್ತು ಸಾವಿರ ಓಡಿದೆ.
ಐವತ್ತೊಂಬತ್ತು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು ಹೌದು ಹೌದು.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ರೆ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ಚೆನ್ನಾಗಿದೆ ಚೆನ್ನಾಗಿದೆ.
ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ತನಕ ಟೈರ್ ಇದೆಯಾ?
ಹ್ಞೂ, ಇದೆ ಇದೆ ಇದೆ.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪ್ರಮಾಣದ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಫೋರ್ಸ್ ಈ ಥರ ಪ್ರಾಬ್ಲಮ್ ಇದೆಯಾ?
ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ.
ಪೂರ್ತಿ ಕ್ಲೀನ್ ಕ್ಲಿಯರ್ ಐತ್ರಿ?
ಹೌದು.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಯಾವ ಥರ ಐತ್ರಿ ಸರ್?
ಚೆನ್ನಾಗಿದೆ, ಶೋರೂಮ್ ಮೇಂಟೆನೆನ್ಸ್, ಇಂಜಿನ್ ಏನೂ ಆಗಿರಲ್ಲ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು ಇವಾಗ ಈ ಥರ ಏನಿಲ್ಲ ಅಂತ್ರಿ, ಪೂರ್ತಿ ಕ್ಲೀನ್ ಕ್ಲಿಯರ್ ಐತೆ ಅದ ಐತ್ರಿ?
ಏನೂ ಇಲ್ಲ.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಹ್ಞೂ, ಏನೂ ಇಲ್ಲ. ಎಫ್ ಸಿ ಬಂದು ಎರಡು ಸಾವಿರದ ಮೂವತ್ತೆಂಟರ ತನಕ ಇರುತ್ತೆ, ಇನ್ಶೂರೆನ್ಸ್ ರನ್ನಿಂಗು.
ರನ್ನಿಂಗ್ ಐತ್ರಿ ಒಟ್ಟಿನಲ್ಲಿ ಇನ್ಸೂರೆನ್ಸು?
ಹೌದು.
ಓಕೆ ಸರ್, ಇದು ಫೋರ್ ಇಂಟು ಟೂನಾ ಏನು? ಫೋರ್ ಇಂಟು four ಐತ್ರಿ?
ಹಾಂ, four into two four into two manual.
Manual, automatic ಅಲ್ಲ?
ಅಲ್ಲ ಅಲ್ಲ.
ಓಕೆ, ಮೈಲೇಜ್ ಎಲ್ಲ ಏನು ಬರ್ತದೆ ಸರ್ ನಿಮ್ಮ ಕೈಯಲ್ಲಿ?
ಮೈಲೇಜ್ ಹನ್ನೆರಡು ಹದಿಮೂರು ಬರುತ್ತೆ.
ಹನ್ನೆರಡು ಪ್ಲಸ್ ಅಂತಲೇ ಹೇಳ್ಬೋದು.
ಹ್ಞೂ.
ಇನ್ನು ಇಂಟೀರಿಯರ್ ಎಲ್ಲ ಸರ್, ಒಳಗಡೆ ಫೀಚರ್ಸು ಏನೇನು ಐತ್ರಿ ಸರ್ ಇದಕ್ಕೆ?
ಎಲ್ಲ ಟಾಪ್ ಎಂಡ್ ವೆಹಿಕಲ್ ಫ್ಯೂಚರ್ಸೇ ಬರುತ್ತೆ ಇದಕ್ಕೆ.
ಓಕೆ, ಏನು ತೊಗೊಂಡ್ರೆ ಏನೋ ಎಕ್ಸ್ಟ್ರಾ ಫಿಟೆಡ್ ಆಗಿರ್ಬೋದು, ಏನೋ ಹಾಕ್ಸೋಂಥ ಅವಶ್ಯಕತೆಯೂ ಇಲ್ಲ.
ಏನೂ ಮಾಡೋಂಗಿಲ್ಲ. ಏನೂ ಇಲ್ಲ.
Power steering, power window, A C work, music system, central lock, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು, ಟಚ್ ಸ್ಕ್ರೀನ್ ಆಗಿರ್ಬೋದು, ಇನ್ Bluetooth, A B S, air bag ಎಲ್ಲ ಐತ್ರಿ ಫೀಚರ್ಸು, ಸೆಂಟ್ರಲ್ ಲಾಕ್ ಆಗಿರ್ಬೋದು.
ಎಲ್ಲ ಎಲ್ಲ ಬರುತ್ತೆ. ಎಲ್ಲ ಬರುತ್ತೆ, ಕಂಪ್ಲೀಟ್ ಟಾಪ್ ಎಂಡ್ ವೆಹಿಕಲ್ ಅದು.
ಓಕೆ ಸರ್, ಟೊಯೋಟಾ ಫಾರ್ಚುನರ್ ಅಂದ ಬಳಿಕ ಟಾಪ್ ಎಂಡ್ ವೆಹಿಕಲ್ ಇರುತ್ತೆ. ಅದಕ್ಕೆ ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಏನಾದರೂ ಮಾಡ್ಸಿರಾ ಅಂತ ಕೇಳಿದೆ.
ಇಲ್ಲ ಇಲ್ಲ, ಏನೂ ಇಲ್ಲ, ಎಲ್ಲ ಅದರಲ್ಲೇ ಬಂದ್ಬಿಡುತ್ತೆ.
ಹ್ಞೂ ಸರ್, ಲೋನಲ್ಲಿ ಇರುವಂಥದ್ದು ಫುಲ್ ಕ್ಯಾಶಲ್ಲಿ ಐತ್ರಿ?
Full cash.
Okay, ಇನ್ನು ಡೈರೆಕ್ಟು ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಮೂವತ್ತೆಂಟೂವರೆ ಲಕ್ಷ ಕೋಟ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ.
ಮೂವತ್ತೆಂಟೂವರೆ ಲಕ್ಷ ಹೇಳ್ತಾ ಇದ್ರೆ ಅದರಲ್ಲಿ ಕೂಡ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀರಾ?
ಹೌದು.
ಓಕೆ, ಒಟ್ಟು ಹತ್ತಿರ ಬಂದರೆ ನೆಗೋಷಿಯಬಲ್ ಆಗುತ್ತೆ.
ಆಗುತ್ತೆ.
ಗಾಡಿ ಅಂತೂ ಲೊಕೇಶನ್ ರೀ ಸರ್?
ಬೆಂಗಳೂರು ಬಾಣಸವಾಡಿ.
ಹೌದಾ?
ಹ್ಞೂ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು.
ಓಕೆ ರೀ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್. ಯಾಕಂದರೆ ಇದರಲ್ಲಿ ನೆಗೆಶಿಬಲ್ ಅಂತ ಇದು ಮಾಡೋಕ್ಕಾಗಲ್ಲ.
ಸರಿ.
ಅದಕ್ಕೋಸ್ಕರ ನಿಮ್ಮ ಹತ್ತಿರ ಏನು ನಿಯರೆಸ್ಟ್ ಬರ್ತಾರಲ್ಲ.
ಹೌದು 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 ಬಂದು ಗಾಡಿ ನೋಡಲಿ, ಆಮೇಲೆ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡೋಣ.
ಹಾಂ, ಅದೇ ಸರ್, ಕಾಸ್ಟ್ಲಿಯೆಸ್ಟ್ ಕಾರ್ ಆಗುತ್ತಲ್ಲ, ಅದಕ್ಕೋಸ್ಕರ ಇಲ್ಲಿ ನೆಗೆಶಿಬಲ್ ರೇಟ್ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಹತ್ತಿರ ಬರ್ತಾರಲ್ಲ, ಅಲ್ಲೇ ನೀವು ಇದು ಮಾಡ್ಕೊಂಬಿಟ್ಟು ಆದಷ್ಟು ನೋಡ್ಕೊಳೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ ಸರ್ ನಿಮಗೆ.
ಹೌದು ಹೌದು. Okay okay.
Okay sir, thank you, update ಮಾಡ್ತೀನಿ. Thank you.
Okay.